Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ಬೆಟ್ಟದ ನೆಲ್ಲಿಕಾಯಿಂದ ಕ್ಯಾಂಡಿನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಈಸಿ ಮತ್ತು ಇದನ್ನು ತುಂಬ ದಿನ ಸ್ಟೋರ್ ಮಾಡಿ ಕೂಡ ತಿನ್ಬೋದು. ಸಖತ್ ಟೇಸ್ಟಿಯಾಗಿರುತ್ತೆ, ಮಿಸ್ ಮಾಡದೆ ಒಂದ್ಸಲ ಟ್ರೈ ಮಾಡಿ. ಈ ನೆಲ್ಲಿಕಾಯಿ ಕ್ಯಾಂಡಿನ ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಅರ್ಧ kg ಆಗುವಷ್ಟು ನೆಲ್ಲಿಕಾಯಿನ ತಗೊಂಡಿದ್ದೀನಿ. ಇದು ಬೆಟ್ಟದ ನೆಲ್ಲಿಕಾಯಿ. ಈಗ ಇದನ್ನು ಒಂದು ಸಲ ಚೆನ್ನಾಗಿ ತೊಳೆದು ತಗೊಂಡಿದ್ದೀನಿ. ಆದರೂ ಕೂಡ ಅದ್ರ ಮೇಲ್ಗಡೆ ಸ್ಕಿನ್ ಸ್ವಲ್ಪ ಕಪ್ ಕಪ್ಪಾಗಿರೋ ಥರ ಇದೆ. ಮತ್ತು ತೊಟ್ಟಿನ ಭಾಗದಲ್ಲಿ ಅದನ್ನು ಸ್ವಲ್ಪ ಹಾಗೆ ಉಳ್ಕೊಂಡಿರುತ್ತೆ. ಅದನ್ನೆಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡ್ಕೊಂಡು ತಗೊಳ್ಬೇಕು. ನೆಲ್ಲಿಕಾಯ್ದು ಮೇಲ್ಗಡೆ ಸ್ಕಿನ್ನು ಸ್ವಲ್ಪ ಕಪ್ಪಾಗಿದೆ ಅಂತ ಅನಿಸಿದ್ರೆ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡು ತೊಗೊಂಡ್ಬಿಡಿ. ಇವಾಗ ನೋಡ್ತಾ ಇದ್ದೀರಲ್ವ, ಎಷ್ಟೊಂದು ಬಂದಿದೆ. ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ರೆಡಿ ಮಾಡಿದ್ದಾಯಿತು. ಇದನ್ನು ಈಗ ಸ್ಟೀಮ್ ಮಾಡ್ಕೊಳ್ಬೇಕಾಗತ್ತೆ. ಸ್ಟೀಮ್ ಮಾಡೋದಕ್ಕೆ ಒಂದು ಪಾತ್ರೆಯಲ್ಲಿ ನೀರನ್ನು ಕುದಿಯೋದಕ್ಕೆ ಇಟ್ಟಿದ್ದೆ. ಅದು ಚೆನ್ನಾಗಿ ಕುದಿಬೇಕಾದ್ರೆ ಸ್ಟೀಮ್ ಪ್ಲೇಟನ್ನು ಇಟ್ಟು ಅದರೊಳಗೆ ಕ್ಲೀನ್ ಮಾಡ್ಕೊಂಡಿರೋ ನೆಲ್ಲಿಕಾಯಿನ ಕೂಡ ಇಟ್ಟು 20ರಿಂದ 25 ನಿಮಿಷ ನೆಲ್ಲಿಕಾಯಿನ ಚೆನ್ನಾಗಿ ಸ್ಟೀಮ್ ಮಾಡ್ಕೊಳ್ಬೇಕು. ಈಗ ನೋಡಿ, ಇದೊಂದು 20 ನಿಮಿಷ ಸ್ಟೀಮ್ ಆಗಿದೆ. ಅದಾಗದೇ ಓಪನ್ ಆಗಿದ್ದಾವೆ, ನೋಡ್ತಾ ಇರ್ಬೋದು. ಚೆನ್ನಾಗಿ ಬೆಂದಾಗ ಮಾತ್ರ nellikayi ಆ ಥರ ಓಪನ್ ಆಗುತ್ತೆ. ಈ ಥರ ಓಪನ್ ಆದರೆ ಅದು ಚೆನ್ನಾಗಿ ಬೆಂದಿದೆ, ಈ ರೆಸಿಪಿಗೆ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಈಗ ಅದನ್ನು ಹೊರಗಡೆ ತೆಕ್ಕೊಂಡು ನೀಟಾಗಿ ಬೀಜದಿಂದ ಸಪ್ರೇಟ್ ಮಾಡ್ಕೊಳ್ಬೇಕು. ನಂತರ ಆ ಹೋಳನ್ನು ಕೂಡ ಈ ಥರ ಬಿಡಿಸಿ ಬಿಡಿಸಿ ಎತ್ತಿಟ್ಕೊಳ್ಬೇಕು. ಸ್ಟೀಮ್ ಮಾಡೋದ್ರಿಂದ ಈ ಥರ ಹೋಳು ಮಾಡೋದು ತುಂಬ ಈಸಿ ಆಗುತ್ತೆ, ಅದಾಗದೇ ಬಿಟ್ಕೊಂಡು ಬಂದ್ಬಿಡತ್ತೆ. ಇವಾಗ ನೋಡಿ, ಬೀಜ ಮತ್ತು ಹಣ್ಣನ್ನು ಸಪ್ರೇಟ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ 1 ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಬೇಡ ಅಂದರೆ ಕಲ್ಲು ಸಕ್ಕರೆ ಅಥವಾ ಬೆಲ್ಲನೂ ಕೂಡ ಉಪಯೋಗಿಸ್ಕೋಬೋದು. ನಾನಿಲ್ಲಿ ಸಕ್ಕರೆನ ಉಪಯೋಗಿಸ್ತಾ ಇದ್ದೀನಿ. ಜೊತೆಗೆ 1 ಚಮಚ ಆಗುವಷ್ಟು ಕಲ್ಲುಪ್ಪನ್ನು ಸೇರಿಸಿದ್ದೀನಿ. ಒಂದು ಫುಲ್ ನಿಂಬೆಹಣ್ಣಿನ ರಸನ ಕೂಡ ಇದ್ರ ಜೊತೆಗೆ ಆ್ಯಡ್ ಮಾಡ್ತೀನಿ. ಬೆಟ್ಟದ nellikayi ತುಂಬ ಹುಳಿ ಇರೋದಿಲ್ಲ, ಕಹಿ ಕಹಿ ಮತ್ತು ಒಗರು ಥರ ಇರುತ್ತೆ. ಅದರಿಂದ ಈ ಥರ ನಿಂಬೆ ರಸನ ಸೇರಿಸ್ಬೇಕಾಗತ್ತೆ. ಒಂದು ಫುಲ್ ನಿಂಬೆಹಣ್ಣಿನ ರಸನ ತಗೊಂಡಿದ್ದೀನಿ. ಇನ್ನೊಂದು ಅರ್ಧ ಹೋಳಾಗುವಷ್ಟು ಹಾಕಿದ್ರೂ ಕೂಡ ನಡೆಯುತ್ತೆ. ಈಗ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು, ಸಕ್ಕರೆ ಮತ್ತು ನಿಂಬೆ ರಸ ಮತ್ತು ಬೇರೇನೂ ಹಾಕಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲ್ಗಡೆ ಒಂದು ಪ್ಲೇಟ್ನ ಮುಚ್ಚಿ ಹಾಗೆ ಬಿಟ್ಬಿಡಬೇಕು. 1 ಅವರ್ ಆದಮೇಲೆ ತೋರಿಸ್ತಾ ಇದ್ದೀನಿ. ಈಗ ಸಕ್ಕರೆ ಎಲ್ಲ ಕರಗಿ ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಈ ಸಕ್ಕರೆ ನೀರಲ್ಲೇ ಇದು 2 ದಿನ ಚೆನ್ನಾಗಿ ನೆನೆಬೇಕು. ಮಧ್ಯೆ ಮಧ್ಯೆ ಓಪನ್ ಮಾಡಿ ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ಳಿ. ಒಂದೇ ದಿನಕ್ಕಾದರೆ ಒಳಗಡೆ ಕಹಿ ಅಂಶ, ಒಗರಿನ ಅಂಶ ಹಾಗೇ ಇರುತ್ತೆ. ಹಾಗಾಗಿ 2 ದಿನನಾದರೂ ಈ ಸಕ್ಕರೆ ನೀರಲ್ಲಿ ನೆಲ್ಲಿಕಾಯಿನ ನೆನೆಸ್ಕೊಳ್ಳೇಬೇಕು. ಇವಾಗ ನೋಡಿ, 2 ದಿನ ಆಗಿದೆ, ಓಪನ್ ಮಾಡ್ತಾ ಇದ್ದೀನಿ.
ಚೆನ್ನಾಗಿ ನೆಂದಿದೆ. ಆವಾಗ ಬೌಲ್ ಫುಲ್ ಅಂತ ಅನ್ನಿಸ್ತಾ ಇತ್ತು, ಈಗ ಕಡಿಮೆ ಆಗಿದೆ. ಅಂದರೆ ಈ nellikayi ಹೋಳುಗಳೆಲ್ಲ ಶ್ರಿಂಕ್ ಆಗಿದೆ. ಈಗ ಈ ನೀರಿಂದ ಸಪ್ರೇಟ್ ಮಾಡಿಕೊಂಡು ಒಂದು ತಟ್ಟೆಗೆ ಸೇರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಈ nellikayi ಜ್ಯೂಸನ್ನು ವೇಸ್ಟ್ ಮಾಡಬೇಡಿ, ಅದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದರಲ್ಲಿ ಬಿಸಿ ನೀರನ್ನು ಸೇರಿಸ್ಕೊಂಡು ಕುಡಿಬೋದು. ಇವಾಗ ಈ nellikayina ಬಿಸಿಲಲ್ಲಿ ಚೆನ್ನಾಗಿ 2 ದಿನ ಒಣಗಿಸ್ಕೊಳ್ಬೇಕು. 2 ದಿನ ಒಣಗಿದ್ದಾದ ನಂತರ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ಚೆನ್ನಾಗಿ ಒಣಗಿದ್ರೆ ಮಾತ್ರ ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಚೆನ್ನಾಗಿ ಒಣಗಿಲ್ಲ ಅಂದರೆ ಬೇಗ ಹಾಳಾಗ್ಬಿಡುತ್ತೆ. ಬಿಸಿಲಲ್ಲಿ ಇದು ಒಣಗೋಷ್ಟ್ರಲ್ಲಿನೇ ನಾವು ಅರ್ಧ ತಿನ್ಕೊಂಡ್ಬಿಟ್ವಿ. ತುಂಬ ಚೆನ್ನಾಗಿತ್ತು ಟೇಸ್ಟು. ಬೆಟ್ಟದ nellikayi ಇದ್ದರೆ ನೀವು ಈ ರೆಸಿಪಿನ ಮಿಸ್ ಮಾಡದೆ ಟ್ರೈ ಮಾಡಿ. ಕೊನೆಯಲ್ಲಿ ಇದು ಆಪ್ಷನಲ್ಲು, ಅರ್ಧ ಚಮಚ ಆಗುವಷ್ಟು ಸಕ್ಕರೆ ಪುಡಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ತಿನ್ನೋದಕ್ಕೆ ಚೆನ್ನಾಗಿರತ್ತೆ, ನೋಡೋದಕ್ಕೂ ಚೆನ್ನಾಗಿ ಅನಿಸುತ್ತೆ. ಸೇಮ್ ನಾವು ಹೊರಗಡೆ ತರ್ತೀವಲ್ಲ ಅದೇ ಥರ ಕಾಣಿಸುತ್ತೆ, ನೋಡ್ತಾ ಇರ್ಬೋದು. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ. Bye friends, thank you so much.